ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ಬಹಳ ವಿಶೇಷವಾಗಿ ಇದೇ ಫೆಬ್ರವರಿ 26ನೇ ತಾರೀಕು, ಅಂದ್ರೆ ನಾನು ಇವತ್ತು ರೆಕಾರ್ಡ್ ಮಾಡ್ತಾ ಇದ್ದೀನಿ, ನಾಳೆ 11:08 ನಂತರ ಚತುರ್ದಶಿ ಮತ್ತೆ ಅಲ್ಲಿ ಮಹಾಶಿವರಾತ್ರಿ ಸ್ಟಾರ್ಟ್ ಆಗುತ್ತೆ. ಓಕೆ, ಹಾಗಾದ್ರೆ ಈ ಮಹಾಶಿವರಾತ್ರಿಯಲ್ಲಿ ನೀವು ಯಾವ ಟೆಕ್ನಿಕ್ ಅನ್ನ ಫಾಲೋ ಮಾಡಿದಾಗ ನಿಮ್ಮ ಸ್ಟ್ರಕ್ ಆಗಿರುವಂತಹ ಹಣ ಬರ್ಬೋದು ಅಥವಾ ಹೊಸ ಕೆಲಸ ಸಿಗ್ಬೋದು, ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಹಳ ಬಹಳ ಫೇವರೇಬಲ್ ಆಗುತ್ತೆ. ನಿಮ್ಮಲ್ಲಿ ಒಂದು ಸಣ್ಣ ವಿಜ್ಞಾಪನೆ, ಇದೇ ಬರುವ ಮಾರ್ಚ್ ತಿಂಗಳ 3ನೇ ತಾರೀಕಿನಿಂದ ನಾವೊಂದು ವಾಸ್ತು ಕ್ಲಾಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಅದು ಆನ್ಲೈನ್ ಕ್ಲಾಸ್ ಆಗಿರುತ್ತೆ. ಈ ಕ್ಲಾಸಲ್ಲಿ ನಾವು ವೇದಿಕ್ ವಾಸ್ತು, ಮಹಾವಾಸ್ತು ಮತ್ತೆ ಆಸ್ಟ್ರೋ ವಾಸ್ತು ಟೆಕ್ನಿಕ್ಸ್ ಗಳನ್ನ ಒಳಗೊಂಡಂತಹ ಒಂದು ಕೋರ್ಸ್ ಅನ್ನ ಮಾಡಿಸ್ತಾ ಇದ್ದೇವೆ. ಯಾರಿಗೆಲ್ಲ ಪ್ರೊಫೆಷನಲ್ ಆಗಬೇಕು, ತುಂಬಾ ಒಳ್ಳೆ ರೀತಿಯಲ್ಲಿ ಪರಿಹಾರ ಕೊಡಬೇಕು, ಅಥವಾ ಅವರ ಒಂದು ಮಾತನ್ನ ಕೇಳಿಸ್ಕೊಂಡು ಯಾವ ರೀತಿ ಅದನ್ನ ಅವರ ಸಮಸ್ಯೆಗಳನ್ನ ಅನಲೈಸ್ ಮಾಡಬೇಕು, ಹಾಗಾದ್ರೆ ಅನಲೈಸ್ ಮಾಡಿದ ಏನ್ ಪರಿಹಾರ ಕೊಡ್ಬೋದು, ಅದೆಲ್ಲವೂ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ನಿಮ್ಗೆ ಬಹಳ ಹೆಲ್ಪ್ ಮಾಡುತ್ತೆ. ಯಾರಿಗೆಲ್ಲ ಪ್ರೊಫೆಷನಲ್ ಆಗಿ ಹೋಗ್ಬೇಕು ವಾಸ್ತುವಿನಲ್ಲಿ ಅವ್ರಿಗೆಲ್ಲರಿಗೂ ಇದು ಖಂಡಿತ 100% ಒಳ್ಳೆ ರಿಸಲ್ಟ್ ಅನ್ನ ಕೊಟ್ಟೇ ಕೊಡುತ್ತೆ. ಓಕೆ, ಆನಂತರ ಈ ಕ್ಲಾಸ್ ಸಂಜೆ 7 ಗಂಟೆಯಿಂದ 9 ಗಂಟೆವರೆಗೆ ಆನ್ಲೈನ್ ಮುಖಾಂತರ ನಡೀತೆ, ಝೂಮ್ ಆಪ್ ಮುಖಾಂತರ ನಡೀತೆ. ಈ ಕ್ಲಾಸ್ಗೆ ಸಂಬಂಧಪಟ್ಟಂತೆ PDF file ಮತ್ತೆ 6 ತಿಂಗಳ ಕಾಲ ರೆಕಾರ್ಡಿಂಗ್ ಅನ್ನು ನಿಮಗೆ ನೀಡ್ತೇವೆ. ಈ ತರಗತಿಯಲ್ಲಿ ಹೊಸದಾಗಿ ಸೇರ್ಕೊಂಡವರಿಗೆ 2 ಬುಕ್ಸ್ ಅನ್ನ ಕೊಡ್ತೇವೆ. ಒಂದು ಇಂಗ್ಲಿಷ್ ಮಹಾವಾಸ್ತು ಕೋರ್ಸ್ ಬುಕ್, ಇನ್ನೊಂದು ಕನ್ನಡ ಮಹಾವಾಸ್ತು ಕೋರ್ಸ್ ಬುಕ್ ಆಗಿರುತ್ತೆ. ಎರಡು ಬುಕ್ ಬಹಳ ಡಿಫ್ರೆಂಟ್ ವೇ ಅಲ್ಲಿ ಇರುತ್ತೆ. ಮಾರ್ಕೆಟ್ ಅಲ್ಲಿ ಸಿಗುವ ಬುಕ್ಕಿಗೂ ಇದಕ್ಕೂ ಕಂಪ್ಯಾರಿಸಮ್ ಇಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ, ತುಂಬಾನೇ ಫೇವರೇಬಲ್ ಆಗುತ್ತೆ. ಆನಂತರ ಇಲ್ಲಿ 2 ನಂಬರ್ ಅನ್ನು ಕೊಟ್ಟಿದ್ದೇನೆ, ಒಂದು ಶ್ರೀಮತಿ ಮಂಜುಳಾ ಮೇಡಮ್ ಮತ್ತೆ ಶಕುಂತಲಾ ಮೇಡಮ್. ಇವರಿಗೆ ಕರೆ ಮಾಡಿ ನಿಮ್ಮ ಸೀಟನ್ನು ಕಾಯ್ದಿರಿಸುವಂತ ಕೆಲಸ ಮಾಡಿ. ಅದರ ಜೊತೆಗೆ ಇದರ ಒಂದು ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ, ಅಲ್ಲಿ ಬಂದು ಪಿಕ್ ಮಾಡಿ ಅವ್ರಿಗೆ ಕರೆ ಮಾಡಿ ನೀವು ನಿಮ್ಮ ಸೀಟನ್ನು ಕಾಯ್ದಿರಿಸುವಂತ ಕೆಲಸ ಮಾಡಿ. ಇದರಿಂದ ಇದನ್ನ ನೀವು ಕಲ್ತದ್ದೇ ಆದಲ್ಲಿ ಒಂದು ನಿಮ್ಮ ಮನೆ, ನಿಮ್ಮ ಸಂಬಂಧಿಕರು ಅಥವಾ ನಿಮ್ಮ ಸ್ನೇಹಿತರು ಅಥವಾ ನೀವೆಲ್ಲಿ ಪ್ರೊಫೆಷನಲ್ ಆಗಿ ಅದನ್ನ ವಾಸ್ತುವನ್ನ ಪ್ರಿಪೇರ್ ಮಾಡ್ಲಿಕ್ಕೆ ಹೋಗ್ತೀರಾ, ಅಲ್ಲೆಲ್ಲ ಕಡೆ ಕೂಡ ನೀವು ಅತ್ಯುತ್ತಮ ರೀತಿಯ ರಿಸಲ್ಟ್ ಅನ್ನ ಕೊಡ್ಲಿಕ್ಕೆ ಇದು 100% ಸಹಾಯ ಮಾಡುತ್ತೆ. ದಯವಿಟ್ಟು ಆಸಕ್ತಿ ಉಳ್ಳವರು ಹಿಂದೆ ಮುಂದೆ ನೋಡದೆ ಬಂದು ಸೇರ್ಕೊಳ್ಳಿ ಅಂತ ಹೇಳ್ತೇನೆ. ಬಹಳ ಬಹಳ ಫೇವರಬಲ್ ರಿಸಲ್ಟ್ ಅನ್ನ ಪಡಿಲಿಕ್ಕೆ ಮತ್ತೆ ಕೊಡ್ಲಿಕ್ಕೆ ನಿಮ್ಗೆ ಇದು ಸಹಾಯ ಮಾಡಿಯೇ ಮಾಡುತ್ತೆ. ಈಗ ನೋಡಿ, ನಾನು ಏನು ಮಂತ್ರ ಹೇಳ್ಕೊಡ್ತೇನೆ ಅದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಆಯ್ತಾ, ಬಟ್ ಅದರ ಇಂಪ್ಯಾಕ್ಟ್ ಏನಿದೆ ಅದು ಯಾರಿಗೂ ಗೊತ್ತಿರಲ್ಲ. ಅದು ಇದು ಪರಿಸ್ಥಿತಿ ಅಲ್ವಾ. ಈಗ ನೀವು ನಾಳೆ ದೇವಸ್ಥಾನಕ್ಕೆ ಹೋಗ್ತೀರಾ, ಅಭಿಷೇಕ ಮಾಡ್ತೀರಾ, ನೀವು ಭಜನೆ ಮಾಡ್ತೀರಾ, ರಾತ್ರಿ ಜಾಗರಣೆ ಮಾಡ್ತೀರಾ, ನೀವು ಉಪವಾಸ ಮಾಡ್ತೀರಾ, ನಿಮ್ಗೆ ಬಿಟ್ಟದ್ದು, ನೀವೇನ್ ಬೇಕಾದ್ರೂ ಮಾಡಿ, ಅದರಲ್ಲಿ ನಾವು ಇನ್ವಾಲ್ವ್ ಇಲ್ಲ. ಓಕೆ, ಅದು ನಿಮ್ಮ ಆಸ್ತಿ ಪ್ರಕಾರ ನೀವು ಮಾಡ್ಕೊಂಡು ಹೋಗ್ತೀರಾ, ಪರವಾಗಿಲ್ಲ. ಬಟ್ ಮಂತ್ರ ಏನಿರ್ತದೆ? ಓಂ ನಮಃ ಶಿವಾಯ. ಇದು ಮಾಮೂಲಿ ಮಂತ್ರ ಅಲ್ವಾ, ನಾವು ಯಾವಾಗ್ಲೂ ಜಪ ಮಾಡ್ತೇವೆ ಅಂತ ನೀವು ಹೇಳ್ತೀರಿ, ರೈಟ್ ತಾನೆ? ಬಟ್ ನಿಮ್ಗೆ ಅದರ ಮಹತ್ವ ಗೊತ್ತಿರೋದಿಲ್ಲ, ಅದೇನ್ ಕ್ರಿಯೇಟ್ ಮಾಡುತ್ತೆ, ಅದ್ರಲ್ಲಿ ಏನ್ ಕ್ರಿಯೇಷನ್ ಆಗುತ್ತೆ ಅದು ಗೊತ್ತಿರ್ಬೇಕು ನಮ್ಗೆ ಅಲ್ವಾ? ಅದಕ್ಕೋಸ್ಕರ ಹೇಳ್ತೀನಿ ನಾನು, ಈ ಮಂತ್ರವನ್ನ ಓಂ ನಮಃ ಶಿವಾಯ ಇಷ್ಟೇ, ಬೇರೇನಿಲ್ಲ. ಈ ಮಂತ್ರವನ್ನ ನಾಳೆ ಶಿವರಾತ್ರಿ ದಿನ ಸ್ಟಾರ್ಟ್ ಮಾಡಿ. ಆ ನಂತರ ಪ್ರತಿದಿನ ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ 108 ಬಾರಿ ಇದನ್ನ ಚಾಂಟ್ ಮಾಡಿ, ಓಕೆನಾ? ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಚಾಂಟ್ ಮಾಡೋದು ಹೇಗೆ? ಬಹಳ ಸ್ಲೋ ಮೂಮೆಂಟ್ ಅಲ್ಲಿ, ಇಮೋಷನಲ್ ಆಗಿ ಅಲ್ವಾ, ಹೃದಯಾಂತರಾಳದಿಂದ ಇದನ್ನ ನೀವು ಚಾಂಟ್ ಮಾಡಿದ್ದೇ ಆದಲ್ಲಿ ರಿಸಲ್ಟ್ 100% ಇರುತ್ತೆ. ಏನ್ ರಿಸಲ್ಟ್ ಇರುತ್ತೆ ಅದನ್ನ ಹೇಳಿಕೊಡ್ತೇನೆ. ನಾವೇನ್ ಮಾಡ್ತೇವೆ, ಮಂತ್ರ ಚಾಂಟ್ ಮಾಡುವಾಗ ಟಗಡಗ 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 ಟಗಡ ಟ್ರೈನ್ ಹೋದಾಗೆ ಅಲ್ವಾ, ಆ ರೀತಿ ಜಪ ಮಾಡ್ತೇವೆ. ಅದಲ್ಲ, ಬಹಳ ಸ್ಲೋ ಮೂಮೆಂಟ್ ಅಲ್ಲಿ ಜಪ ಮಾಡ್ಬೇಕು, ಇಮೋಷನಲ್ ಆಗಿ ಜಪ ಮಾಡ್ಬೇಕು. ಆವಾಗ ಅದರ ಫಲಾಫಲಗಳಲ್ಲಿ ಬಹಳ ವಿಶೇಷ ರೀತಿಯಲ್ಲಿ ಅದನ್ನು ಪಡೀಲಿಕ್ಕೆ ಸಾಧ್ಯತೆ ಉಂಟು. ಹಾಗಾದ್ರೆ ಈ ಮಂತ್ರ ಏನಿದೆ, ಓಂ ನಮಃ ಶಿವಾಯ, ಈ ಮಂತ್ರ ರಿಲೇಟೆಡ್ ಟು ವಾಟರ್ ಎಲಿಮೆಂಟ್, ಜಲ ತತ್ವಕ್ಕೆ ಸಂಬಂಧಪಟ್ಟಂತ ಮಂತ್ರ ಇದು. ಹಾಗಾದ್ರೆ ಎಲ್ಲ ಒಂದು ಕಡೆ ನಿಮ್ಗೆ ಕೆಲಸ ಸಿಗ್ತಾ ಇಲ್ಲ, ಎಲ್ಲ ಒಂದ್ ಕಡೆ ನಿಮ್ಮ ಹಣ ಸ್ಟ್ರಕ್ ಆಗಿ ಬಿಟ್ಟಿದೆ, ಕೊಟ್ಟಿದ್ದೀರಾ ಬರ್ತಾನೆ ಇಲ್ಲ, ಮೂಮೆಂಟೇ ಇಲ್ಲ, ಮನೆಯಲ್ಲಿ ಯಾರೋ ಬೆಡ್ ರಿಡನ್ ಆಗಿದ್ದಾರೆ, ಮೂಮೆಂಟೇ ಇಲ್ಲ, ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಯಾರಿಗೋ ಮನೆಯಿಂದ ವಿದೇಶಕ್ಕೆ ಹೋಗ್ಲಿಕ್ಕೆ ಆಗ್ತಾನೆ ಇಲ್ಲ, ಕೆಲಸ ಅಲ್ಲಿ ಪ್ರಮೋಷನ್ ಆಗ್ಬೇಕು ಆಗ್ತಾನೆ ಇಲ್ಲ, ಇಂಟರ್ವ್ಯೂ ಕೊಟ್ಟರು ಕೂಡ ಕೆಲಸ ಸಿಗ್ತಾ ಇಲ್ಲ, ಪಾಸ್ ಆಗ್ತಾ ಇಲ್ಲ, ಒಟ್ಟಾರೆ ಟೋಟಲಿ ಓವರ್ ಆಲ್ ಮೂವ್ಮೆಂಟ್ ಅಲ್ಲಿ ಪ್ರಾಬ್ಲಮ್ ಇದೆ. ಈ ಮೂವ್ಮೆಂಟ್ ಕೊಡುವಂತ ಎಲಿಮೆಂಟ್ ಬಂದು ಅದು ಬಂದು ಏರ್ ಎಲಿಮೆಂಟ್, ಅದು ಬಂದು ವಾಯುತತ್ವ. ಹಾಗಾದ್ರೆ ಯಾವಾಗ ನೀವು ಓಂ ನಮಃ ಶಿವಾಯದ ಮಂತ್ರವನ್ನ ಚಾಂಟ್ ಮಾಡ್ತೀರಾ, ಓಂ ನಮಃ ಶಿವಾಯ ಈ ತರ 108 ಬಾರಿ ಚಾಂಟ್ ಮಾಡ್ತೀರಾ, ಜಲತತ್ವ ಇನ್ಕ್ರೀಸ್ ಆಗುತ್ತೆ, ಮೈಂಡ್ ಕೂಲ್ ಆಗುತ್ತೆ, ಕೋಪ ಕಡಿಮೆ ಆಗುತ್ತೆ, ನಿಮ್ಗೂ ಗೊತ್ತಾಗುತ್ತೆ ಇದರಲ್ಲಿ ಏನೋ ಇದೆ, ಆನಂದ ನಿಮ್ಮ ಪಾಲಿಗೆ ತೀವ್ರ ರೀತಿಯ ಆನಂದ ಬರ್ಲಿಕ್ಕೆ ಶುರುವಾಗುತ್ತೆ. ಮೈಂಡ್ ಕ್ಲಾರಿಟಿ ಬಂದ್ರೇನೆ ಸಾಕು, ನೀವು ಗೆದ್ದು ಬಿಟ್ಟ ಹಾಗೆ, ಓಕೆನಾ? ಸೊ ಇದನ್ನ ಬೆಳಿಗ್ಗೆ ಸಂಜೆ ಮಾಡಿ ನೋಡಿ, ನೀವು ಗೆಲ್ಲುವ ಸಾಧ್ಯತೆಗಳು ತೀರಾ ಜಾಸ್ತಿ ಆಗ್ಬಿಡುತ್ತೆ. ಹೆಚ್ಚು ಸಮಯ ಕಾಯ್ಬೇಕಂತ ಏನಿಲ್ಲ, ವಿದಿನ್ 15 ಡೇಸ್ ಮತ್ತೆ ಒಂದು ತಿಂಗಳ ಒಳಗಡೆನೆ ಇದರ ರಿಸಲ್ಟ್ ಗೊತ್ತಾಗ್ಲಿಕ್ಕೆ ಶುರು ಆಗುತ್ತೆ. ಅರೆ ವಾ, ಇಷ್ಟುವರೆಗೆ ಮಾಡ್ತಾ ಇದ್ದೇನೆ ಗೊತ್ತಾಗ್ಲಿಲ್ಲ, ಬಟ್ ಈಗ ನಾನು ಹೇಳಿಕೊಟ್ಟ ನಂತರ ಮಾಡ್ತಾ ಇದ್ದೀನಪ್ಪ, ಚೆನ್ನಾಗಿ ಕೆಲಸ ಮಾಡ್ತಾ ಉಂಟು, ಅದ್ರಲ್ಲೇನೋ ಮಿರಾಕಲ್ ಇದೆ, 100% ಮಿರಾಕಲ್ ಇದೆ, ಓಕೆನಾ? ಸೊ ಇದು ಗೊತ್ತಾಯ್ತು ನಿಮ್ಗೆ. ಹಾಗಾದ್ರೆ ನಿಮ್ಗೆ ಏನೋ ಸ್ಟ್ರಕ್ ಆಗಿಬಿಟ್ಟಿದೆ ಕೆಲಸ, ಮನೆ ಕಟ್ತಾ ಇದ್ದೀರಾ, ಅರ್ಧದಲ್ಲಿ ನಿಂತು ಹೋಗಿದೆ, ಈ ಮಂತ್ರ ಚಾಂಟ್ ಮಾಡಿ ನೋಡಿ, ಇದು ನಿಮ್ಗೆ ಹೆಲ್ಪ್ ಮಾಡುತ್ತೆ. ಓಕೆ, ಆನಂತರ ಏನ್ ಮಾಡ್ಬೇಕು ನೀವು, ಆಹಾರ ಪದ್ಧತಿಯಲ್ಲಿ ಸ್ವಲ್ಪ ಚೇಂಜಸ್ ತರಬೇಕಾಗುತ್ತೆ. ಈಗ ಯಾರಿಗೆಲ್ಲ ಮೂವ್ಮೆಂಟ್ ಬೇಕು, ಏರ್ ಎಲಿಮೆಂಟ್ ಅನ್ನ ಆಕ್ಟಿವ್ ಆಗಿ ಇಟ್ಕೊಳ್ಬೇಕು, ಒಂದನೇದಾಗಿ ನಿಮ್ಮ ಮನೆಯ ಪೂರ್ವದ ಭಾಗವನ್ನ ಕ್ಲೀನ್ ಮಾಡಿ, ಅಲ್ಲಿ ಯಾವುದೇ ಕಾರಣಕ್ಕೂ ರೆಡ್ ಕಲರ್ ಅಥವಾ ಅಂತ ಯಾವುದೇ ಅಗ್ನಿ ತತ್ವವನ್ನ ಕ್ರಿಯೇಟ್ ಮಾಡುವಂತ ಕಲರ್ಸ್ ಇದ್ರೆ ತೆಗೆದು ಬಿಟ್ಟು ಕ್ರೀಮ್ ಕಲರ್ಗೆ ಟರ್ನ್ ಮಾಡಿ, ಡಂಪ್ ಮಾಡ್ಕೊಂಡಿದ್ರೆ ಪೂರ್ವದ ಭಾಗದಲ್ಲಿ ಅದನ್ನು ತೆಗೆದು ಬಿಡಿ. ಆನಂತರ ಏನ್ ಮಾಡ್ಬೇಕು ನೀವು, ಆಹಾರ ಕನ್ಸ್ಯೂಮ್ ಮಾಡ್ಬೇಕಾದ್ರೆ, ಆಹಾರ ತಗೊಳ್ಬೇಕಾದ್ರೆ ಖಾರ ತಿನ್ನುವ ಹಾಗಿಲ್ಲ, ಫ್ರೈ ಐಟಮ್ ತಿನ್ನುವ ಹಾಗಿಲ್ಲ, ತುಂಬಾ ಮಸಾಲೆ ಪದಾರ್ಥಗಳನ್ನ ತಿನ್ನುವ ಹಾಗಿಲ್ಲ, ಓಕೆನಾ? ಸೊ ಇದೆಲ್ಲವೂ ಕೂಡ ನಿಮ್ಮ ಮೂವ್ಮೆಂಟ್ ಅನ್ನ ತಡೆ ಹಿಡಿಯಲ್ಪಡುತ್ತೆ. ಇದರಿಂದಾಗಿ ಮೂವ್ಮೆಂಟ್ ತಡೆ ಹಿಡಿಯಲ್ಪಡುತ್ತೆ, ಇದರಿಂದಾಗಿ ನಿಮ್ಮ ಮೂವ್ಮೆಂಟ್ ಏನುಂಟು ಡೆಸ್ಟ್ರಾಯ್ ಆಗುತ್ತೆ, ಏರ್ ಎಲಿಮೆಂಟ್ ಡೆಸ್ಟ್ರಾಯ್ ಆಗುತ್ತೆ, ಸೊ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಯಾರಿಗೆ ಸುಸೂತ್ರ ರೀತಿಯಲ್ಲಿ ಕೆಲಸ ಆಗ್ಬೇಕು ಅವರೆಲ್ಲರೂ ಕೂಡ ಒಂದು 2-3 ತಿಂಗಳ ಮಟ್ಟಿಗಾದ್ರೂ ಕೂಡ ಫ್ರೈಡ್ ಐಟಮ್ ಅನ್ನ ಕನ್ಸ್ಯೂಮ್ ಮಾಡೋದನ್ನ ದಯವಿಟ್ಟು ಡ್ರಾಪ್ ಮಾಡಿ. ಯಾವುದೇ ಫ್ರೈಡ್ ಐಟಮ್, ಅದು ಕಬಾಬ್ ಇರ್ಬೋದು, ಮೀನ್ ಫ್ರೈ ಇರ್ಬೋದು, ಏನೇ ಇರ್ಬೋದು, ಅಥವಾ ನೀವೇನು ಬಜ್ಜಿಯ ಮಾಡ್ತೀರಾ ಬಜ್ಜಿಯ ಇರ್ಬೋದು, ಅದೆಲ್ಲವನ್ನು ಕೂಡ ಸ್ವಲ್ಪ ಸಮಯದವರೆಗೆ ಡ್ರಾಪ್ ಮಾಡಿ. ಉಪ್ಪಿನಕಾಯಿ ಕೂಡ ತಿನ್ಲಿಕ್ಕೆ ಹೋಗಬೇಡಿ. ಖಾರವನ್ನಂತೂ ಕನ್ಸ್ಯೂಮೇ ಮಾಡಬೇಡಿ, ಖಾರವನ್ನ ತೀರಾ ಕಡಿಮೆ ಮಾಡಿ ಅಲ್ವಾ. ಸ್ವಲ್ಪ ಪರವಾಗಿಲ್ಲ, ಬಟ್ ತುಂಬಾ ಖಾರ ತಿಂತಾರೆ ಕೆಲವರಿಗೆ, ತುಂಬಾ ಖಾರ ಬೇಕು, ಅದನ್ನೆಲ್ಲ ಡ್ರಾಪ್ ಮಾಡಿ. ಓಕೆ, ಅಲ್ಲಿಗೆ ಫಿನಿಶ್. ಆನಂತರ ಯಾವುದೇ ಇದರಲ್ಲಿ ಕೂಡ ನೀವೇನ್ ಮಾಡಿ ಅಂದ್ರೆ, ಈಗ ಕೆಲವರು ಏನ್ ಮಾಡ್ತಾರೆ, ಈಗ ಇದರಲ್ಲಿ ನಾನ್ ವೆಜ್ ತಿನ್ನುವವರು ಇರ್ತಾರೆ, ವೆಜ್ ತಿನ್ನುವವರು ಇರ್ತಾರೆ. ನಾನ್ ವೆಜ್ ತಿನ್ನುವರಲ್ಲಿ ಅದನ್ನೆಲ್ಲ ಗ್ರೇವಿ ಟೈಪ್ ಅಲ್ಲಿ ಮಾಡ್ಕೊಳ್ಳಿ, ಲೈಟ್ ಆಗಿ ಸ್ವಲ್ಪ ಖಾರ ಕಡಿಮೆ ಮಾಡಿ ಲೈಟ್ ಆಗಿ ಅದನ್ನ ಸೇವಿಸ್ಲಿಕ್ಕೆ ಪ್ರಯತ್ನ ಮಾಡಿ. ಓಕೆ, ಪರವಾಗಿಲ್ಲ, ಅಷ್ಟಂತೂ ಮಾಡ್ಬೋದು ಅಲ್ವಾ. ಎಲ್ರಿಗೂ ಈಗ ನಾನ್ ವೆಜ್ ಬಿಟ್ಟು ಬಿಡಿ ಅಂದ್ರೆ ಯಾರು ಕೇಳ್ತಾರೆ? ಯಾರು ಕೇಳಕ್ಕೆ ಸಾಧ್ಯ ಇಲ್ಲ. ಓಕೆನಾ? ತೋ ಇದನ್ನ ಮಾಡಿದಾಗ ಇಷ್ಟೇ ಟೆಕ್ನಿಕ್ ಇರುತ್ತೆ. ಇಷ್ಟನ್ನ ಮಾಡಿದಾಗ ನಿಮ್ಗೆ ನಿಮ್ಮಲ್ಲಿ, ನಿಮ್ಮ ದೇಹ ಪ್ರಕೃತಿಯಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಏರ್ ಎಲಿಮೆಂಟ್ ಇನ್ಕ್ರೀಸ್ ಆಗುತ್ತೆ. ಅದು ಇನ್ಕ್ರೀಸ್ ಆದ್ರೇನೆ ಸಾಕು, ನಿಮ್ಮ ಕೆಲಸ ಕಾರ್ಯಗಳು ನಡಿಲಿಕ್ಕೆ ಶುರು ಆಗ್ತವೆ, ಕೆಲಸ ಕಾರ್ಯಗಳಲ್ಲಿ ಮೂವ್ಮೆಂಟ್ ಬರುತ್ತೆ, ನಿಂತು ಹೋದ ಕೆಲಸ ಆಗ್ಲಿಕ್ಕೆ ಶುರು ಆಗುತ್ತೆ. ಬಹಳ ಸುಲಭ ಟೆಕ್ನಿಕ್ ಹೇಳಿಕೊಟ್ಟಿದ್ದೇನೆ. ದಯವಿಟ್ಟು ಇದನ್ನ ಯಾವುದೇ ಕಾರಣಕ್ಕೆ ಇದೇನಪ್ಪ ಇದೆಲ್ಲ ನಾವು ಮುಂಚಿಂದ ಮಾಡ್ತಾ ಇದ್ದೇವೆ ಅಲ್ವಾ, ಆ ರೀತಿ ಎಲ್ಲ ದಯವಿಟ್ಟು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಈ ಟೆಕ್ನಿಕ್ ಏನಿದೆ ಇದು ಪಂಚತತ್ವಗಳ ಮೇಲಿಂದ, ಆನಂತರ ವಾತ ಪಿತ್ತ ಕಫದ ಮೇಲಿಂದ ಡಿಪೆಂಡ್ ಆಗಿ ಹೇಳಿದ್ದೇನೆ. ಇದು 100% ಕೆಲಸ ಮಾಡುತ್ತೆ. ಹೆಚ್ಚು ಸಮಯ ಕಾಯ್ಬೇಕಂತ ಏನಿಲ್ಲ. ವಿದಿನ್ ವೀಕ್ ಅಲ್ಲಿ ನಿಮ್ಗೆ ಮೆಂಟಲ್ ಕ್ಲಾರಿಟಿ ಬರ್ಲಿಕ್ಕೆ ಶುರು ಆಗುತ್ತೆ. 15ರಿಂದ 1 ತಿಂಗಳೊಳಗಡೆ ಕೆಲಸ ಆಗ್ಲಿಕ್ಕೆ ಶುರು ಆಗುತ್ತೆ. ನೀವು ಅದನ್ನ ಅನುಭವಿಸಿ ಅನುಭವಿಸಿ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಸೊ ನಾಳೆಯಿಂದ ಇದನ್ನ ಅಂದ್ರೆ ಶಿವರಾತ್ರಿಯಿಂದ ಇದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, 100% ಗೆಲ್ತೀರಾ. ಯಾರಿಗೆಲ್ಲ ನಾನು ಹೇಳಿದಂತ ಸಮಸ್ಯೆ ಉಂಟು ಅವರಿಗೆ ಕೂಡ ಈ ಮಂತ್ರವನ್ನ ಹೇಳಿ, ಅಥವಾ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ ಅವ್ರಿಗೆ ಕೂಡ ಅದನ್ನ ಮಾಡ್ಕೊಳ್ಳಿಕ್ಕೆ ಹೇಳಿ. ಒಂದಷ್ಟು ಜನಕ್ಕೆ ಉಪಕಾರ ಆಗುತ್ತೆ, ಒಂದಷ್ಟು ಜನ ಇದರಿಂದ ಗೆದ್ದು ಬಿಡ್ತೀರಾ. ಏನು ಸಮಸ್ಯೆ ಇಲ್ಲ, ಯಾವುದೇ ಖರ್ಚಿಲ್ಲದಂತ ರೆಮಿಡಿಯನ್ನ ಹೇಳಿದ್ದೇನೆ, ತುಂಬಾನೇ ಫೇವರಬಲ್ ಆಗುತ್ತೆ. ನೀವು ಟ್ರೈ ಮಾಡಿ ನೋಡ್ಬೇಕಷ್ಟೇ. ಓಕೆನಾ? ಯಾಕಂದ್ರೆ ನಾನು ಏನೇ ಇಲ್ಲಿ ಟೆಕ್ನಿಕ್ ಹೇಳಿಕೊಟ್ರು ಅದು ಟೆಸ್ಟ್ ಅಂಡ್ ಟ್ರೈಡ್. ಓಕೆನಾ? ಅದು ಟೆಸ್ಟ್ ಮಾಡಿರುವಂತದ್ದಾಗಿರ್ತದೆ, ನಾವು ಅನುಭವಿಸಿರುವಂತದ್ದಾಗಿರ್ತದೆ, ಅದನ್ನೇ ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೇನೆ ಅಂದಾಗ ಅದು 100% ರಿಸಲ್ಟ್ ಕೊಡು. ಓಕೆ, ಗೊತ್ತಾಯ್ತು. ಹಾಗಾದ್ರೆ ಈಗೇನ್ ಮಾಡೋಣ, ಕಾರ್ಯಕ್ರಮನ ಮುಗಿಸುವಂತ ಹೊತ್ತಾಗಿದೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಇದುವರೆಗೆ ಸ್ಕಿಪ್ ಮಾಡದೆ ನೋಡಿದಂತ ಎಲ್ಲಾ ಮಹನೀಯರುಗಳಿಗೆ ತುಂಬ ಹೃದಯ ಧನ್ಯವಾದ ಅರ್ಪಿಸ್ತಾ ಎಲ್ಲರಿಗೂ ನಮಸ್ತೆ, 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 ಬಾಯ್.